ಎರಡು ಲಿಂಬೆಹಣ್ಣು ಹೆಚ್ಚಿ ಇದ್ರೊಳಗೆ ಹಿಂಡಿ.
ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ, ಮಸಾಲೆ ರಾಗಿ ರೊಟ್ಟಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ ಸ್ನೇಹಿತರೆ. ಬರ್ರಿ, ಇವತ್ತಿನ ಲಾಗು ಬೆಳಿಗ್ಗೆ ಚಾಲು ಮಾಡ್ದಕ್ಕಿ ಮತ್ತು ಸ್ಟಾರ್ಟ್ ಮಾಡೀನಿ ರೀ. ಅಂದ್ರೆ ಟೈಮು 11 ಗಂಟೆಗೆ ಹಿಂಗಾಗೈತೆ ರೀ. ಇವತ್ತಿನ ಲಾಗಲ್ಲಿ ಏನು ಸ್ಪೆಷಲಪ್ಪ ಅಂದರೆ, ಇವತ್ತು ನಾನು ಕೆಲವೊಂದು ಯೂಸ್ಫುಲ್ ಆಗಿರುವಂಥದ್ದು ಹೆಣ್ಮಕ್ಳಿಗೆ, ಪ್ರತಿ ಒಂದು ಮಹಿಳೆಗೂ ತಿಳ್ಕೊಬೇಕಾಗಿರೋ ಕೆಲವೊಂದು ಟಿಪ್ಸ್ ಶೇರ್ ಮಾಡ್ಕೊಳತ್ತೀನಿ ರೀ. ಕಿಚನ್ ಟಿಪ್ಸ್ನ ಪೂರ್ತಿಯಾಗಿ ನೋಡಿರಿ. ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯ್ತು ಅಂತೇಳಿ ನಂಗೆ ಕಮೆಂಟ್ ಮೂಲಕ ಹೇಳಿರಿ. ಮುಂಜಾನೆ ಲಾಗ್ ಜೊತೆಗೆ ಐತ್ರಿ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿರಿ. ಬರೀ ಇವತ್ತಿನ ದಿನ ಏನೇನೆಲ್ಲ ಆಗುತ್ತೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ನಾನು ಎಷ್ಟೊಂದು ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಎಷ್ಟೊಂದು ಮಾತಾಡಿದ್ದೆ ರೀ. ನಮ್ಮ ಮನೆ ಮುಂದೆ ಇಷ್ಟು ಒಂದು ಈ ಕಡೆ ಮುಂದೆ ಕಬ್ಬಿನ ಬೇಸಿಗೆಲ್ರಿ, ಕಬ್ಬಿಂದು ಗಾಡಿ ಬಂದಿತ್ತು, ಕಬ್ಬಿನ ಜ್ಯೂಸ್ ಮಾಡೋದು. ಇಷ್ಟು ಗದ್ದಲ ಇತ್ತಂದ್ರೆ ಅಷ್ಟು ಇರಿಟೇಟ್ ಆಗತ್ತೈತ್ರಿ. ನನ್ನ ಧ್ವನಿ ನಂಗೆ ಕೇಳೋಕೆ ಆಗೋಲ್ದಾಗಿತ್ತು, ಬರೀ ಅದೇ ಸೌಂಡ್ ಇತ್ತು. ಹಾಗಾಗಿ ವಾಯ್ಸ್ ತೆಗ್ದೀನಿ. ಏನೋ ಅನ್ಕೋಬೇಡ್ರಿ, ಅದಕ್ಕೆ ಅದಕ್ಕೆ ಸಿಂಕ್ ಆಗ್ತಾಯಿಲ್ಲ ಅಂತೇಳಿ ಕಮೆಂಟ್ ಹಾಕ್ಬೇಡ್ರಿ. ಯಾಕಂದ್ರೆ ರೋಡ್ ಸೈಡ್ ಇರೋದ್ರಿಂದ ಏನೋ ಒಂದಿಲ್ಲ ಅಂದ್ರೆ ಏನಾದರೂ ಒಂದು ಪ್ರಾಬ್ಲಮ್ ಆಗಿರ್ತವೆ, ಅದು ನಿಮಗೆ ಇರಿಟೇಟ್ ಆಗೋದು ಕೇಳೋಕೆ ಅಂತೇಳಿ ನಾನು ವಾಯ್ಸ್ ತೆಗೆದು ವಾಯ್ಸ್ ಕೊಡತ್ತೀನಿ ಸ್ನೇಹಿತರೆ, ಅಷ್ಟೇ. ಹೇಳ್ತಾರೆ ಸೆಲ್ಫ್ ಕೇರ್ ಭಾಳ ಇಂಪಾರ್ಟೆಂಟ್ ರೀ, ಮಾಡ್ಕೊರಿ ಅಂತೇಳಿ. ನಾವು ಒಟ್ಟ ಮಾಡ್ಕೊಳಲ್ರಿ. ಹಿಂಗೆ ಯಾರು ಅವ್ರು ಮಾಡ್ತೀನಿ ಅಂದ್ರೆ ಕುಂದ್ರತ್ ನೋಡಿ. ನಾ ಮಾಡ್ಕೊಳ್ಳೋದೇ ಇಲ್ಲ, ತಲೆ ಬಾಚ್ಕೊಳ್ಳೋದು ಕಡಿಮೆನ ನಾನು.
ತಾನು ಚಲೋ ಐತಿಲ್ಲ?
ಚಲೋ ಐತು. ಜಾಣ.
ಚಲೋ ಐತಿ, ಗೊತ್ತೈತಿ ನಿಂಗೆಲ್ಲ.
ಅಯ್ಯೋ ಅಯ್ಯೋ, ತಲೆ ಅಭಿಷೇಕನ ಮಾಡಕತ್ತಾರ ಅಲ್ಲಿ ಒಂದ ಕಡೆ ಮೆತ್ತಿ ಇಲ್ಲಿ ಬುಡಕ್ ಹಚ್ರಿ ಬಡ್ಡ್ಯಾಗ.
ನಾನು ಬಂತು ಮಾತಂತ ಬಂತೆ ಈಗ ಇಲ್ಲಿ ಸಲ್ಮಾನಿ.
ಹೌದಾ? ಒಂದು ಪಾವ್ ಕಿಲೋ ಎಣ್ಣೆ ರೀ, ಎರಡು ಲಿಂಬೆಹಣ್ಣು ಹೆಚ್ಚಿ ಇದ್ರೊಳಗೆ ಹಿಂಡಿ ಎಲ್ಲ ರೆಡಿ ಮಾಡಿ ಹಚ್ಚಾತೀನಿ ನೋಡ್ರಿ.
ಮಮ್ಮಿ ನಿನ್ನ ತೋಯ್.
ನನ್ನ ತೋರ್ಸಿ ಅಲ್ಲಿ.
ಎಣ್ಣೆ ತೋರ್ಸ.
ಎಣ್ಣೆ ತೋರ್ಸದ.
ಯಪ್ಪೋ ಕ್ಯಾಮ್ರಾಮ್ಯಾನ ಸಾಕ್ ಬಿಡಲೈತಿ ನೋಡ್ರಿ. ಲಿಂಬೆಹಣ್ಣು ಬೀಜ ಒಂದೆರಡು ಬಿದ್ದೈತಿ ಒಳಗೆ.
ಒಂದ್ ಕೈ ಬಿಟ್ಟಿಯಾ ಈಗ ನೋಡ್ರಿ ನನ್ ಸರ್ದು ಈಗ.
ಕಾಣತ್ತಿಲ್ಲ?
ತಾನತಿ.
ಹಾ, ಕರೆಕ್ಟ್ ಕಾಣಿಸ್ತೈತಿ. ಸೂಪರ್ ಮಗನೇ ನೀನು.
ಹಾ, ತಾಣಕತ್ತೀರಿ.
ತಾನ ಹತ್ತೀರಿ. ನಮ್ಮ ಕ್ಯಾಮ್ರಾಮ್ಯಾನ್ ಆಗೇನ್ರಿ ನಮ್ಮ ತನು ಬಂಗಾರ. ಎಷ್ಟು ಜಾನ ಆಗೈತಿ ಅದು, ಹೊಳ ಬರಂಗಿಲ್ರಿ ಅದಕ್ಕೆ. ಭಾಳ ಮಾತು ಕೇಳ್ತಾನ್ರಿ ತನ್ಮಯಿ. ಅದಕ್ಕೆ ಕೆಲಸ ನಡ್ದವ್ರಿ ನಮ್ಗೆ. ಇಲ್ಲಾಂದ್ರ ಅವ್ನ ಕೆಲಸ ಮಾಡೋದಾಗ್ತಿತ್ತು. ನೀಟಾಗಿ ಹಚ್ಚು, ಭಾಳ ಹಚ್ಚಿ ಬಿಡು.
ಬಾಲ ಬಾಲ ಹಚ್ತೀನಿ. ನನಗಂತೂ ಒಂದು ಪಾವು ಕೆಜಿ ಎಣ್ಣಿನ ಹಚ್ಚಾರ ನೋಡ್ರಿ.
ನಮ್ಮ ತನುಗ
ನನ್ ತೋರ್ಸ್ತಾನು, ನನ್ ತಲೆ ತೋರ್ಸು ನೋಡ್ರಿ.
ನೋಡ್ರಿ, ನಾನೀಗ
ಪಾಪ ಬಾ ಅಸೆಟ್ ಮಾಡಿ ಬಾ.
ಸೌತೆಕಾಯಿ ಸೌತೆಕಾಯಿ ಹರ್ಜಿದ್ದೆ, ಈಗ ಮತ್ತೆ ಬೆಟ್ರೂಟ್ ಹರ್ಜಾಕತ್ತೇನ್ರಿ.
ಪಪ್ಪ ನಾವು ತುಂಬಾ.
ಹಾಂ, ನಾವಿಬ್ರು ದಪ್ಪ ಡುಮ್ ಡುಮ್ ಆಗ್ಯಾವಂತ್ರಿ, ಎಕ್ಸರ್ಸೈಸ್ ಮಾಡ್ತೀವಿ. ಇದನ್ನ ಹೆಚ್ಚಿಕೊಟ್ಟ ತನು ಹೇಳತ್ತೇನ್ರಿ, ಅವನು ವಿಡಿಯೋ ಮಾಡತ್ತಾನ. ನಾ ತರಕಾರಿ ಹೆಚ್ಕೊಡತ್ತೇನ್ರಿ. ಶಿಲ್ಪ ಏನೋ ಸ್ಪೆಷಲ್ ಮಾಡತ್ತಾಳ ಇವತ್ತು, ತರಕಾರಿ ಹೆಚ್ಕೊಡು ಅಂದ್ಲೆ. ಇದು ಬೆಟ್ರೂಟ್ ಸಿಪ್ಪಿತೆ ಆಗತ್ತೆ.
ಸರಿ ಸ್ನೇಹಿತರೆ, ಈಗ ನೋಡ್ರಿ ನಾನು ಮಧ್ಯಾಹ್ನ ಊಟಕ್ಕೆ ಅನ್ನ ಮಾಡಿಟ್ಟೀನಿ ರೀ. ಇದಕ್ಕಿನ್ನ ಜೋಡ್ ಮಾಡಬೇಕು ಹಾಕಂದ. ಇಲ್ಲಿ ನಾನು ರಾಗಿ ರೊಟ್ಟಿ ಮಾಡಾಕತ್ತೀನಿ ರೀ. ಅಂದ್ರೆ ರಾಗಿ ರೊಟ್ಟಿ ಮಸಾಲೆ ರೊಟ್ಟಿ ಮಾಡಾಕತ್ತೀನಿ ರೀ. ಈಗ ಅಲ್ಲೇ ಯಜಮಾನ್ರು ಸೌತೆಕಾಯಿ ಹೆರ್ಚ್ಕೊಟ್ಟಾರಿ, ಮಿಕ್ಸ್ ಮಾಡಿ ನಾಳೆ ಉಪ್ಪು ಜೀರಿಗೆ ಹಾಕೀನಿ. ಈಗ ಉಳ್ದಿದ್ದು ಕ್ಯಾರೆಟ್ ಬೀಟ್ರೂಟು ಹೆರ್ಚ್ಕೊಡತ್ತಾರೆ. ಅದಿಷ್ಟ ಹಾಕಿ ರೊಟ್ಟಿ ಮಾಡ್ತೀನಿ ರೀ, ಮಸಾಲೆ ರೊಟ್ಟಿ ರಾಗಿ. ತೊಗೊಂಬ ಮತ್ತು ನಮ್ಮ ತನು ಹಿಡಿತೇನೆ ರೀ ಕ್ಯಾಮ್ರಾ.
ಮತ್ತೇನು ತನು?
ನಾವಿಬ್ರು ಅಡುಗೆ ಮಾಡ
ತಿಂದೆ ನಾವಂತ ತಿಂದಿರಿ.
ನಂದು ಮುಗಿತ್ರಿ ಮಾಡೋದೆಲ್ಲ. ಈಗ ತಿನ್ನಾಕತ್ತೀನಿ ಮಸ್ತಾಗಿ ರಾಗಿ ರೊಟ್ಟಿ ಮತ್ತು ತುಪ್ಪ ಕೊಡಿ ನಾವು ಅದಕ್ಕೆ. ಇವ್ರಿಗೆಲ್ಲ ನೆಗಡಿ ಐತಿ, ಅವ್ರ ಕೊಟ್ಟೆಲ್ಲ ಹಾಕಿ.
ಅವ್ರಿಬ್ರಿಗೆ ನಾ ಏನಂತ ಹೇಳಿದೆ?
ಪಿಜ್ಜಾ, ರಾಗಿ ಪಿಜ್ಜಾ ಅಂತ ಹೇಳ್ಯಾರ.
ರಾಗಿ ಪಿಜ್ಜಾ, ಬೀಟ್ರೂಟ್ ಪಿಜ್ಜಾ ಇದು ತಿನ್ಬೇಕಂದ್ರೆ ಅವತ್ತು ತಿನ್ನತ್ತ ತಿಂದ್ರು ಅವರು. ಹೊಸ ಹೊಸ ಮಾಡಿ ತಿಂತಾರೆ ನಮ್ಮ ಮಕ್ಳು, ಯಾವುದಿಲ್ಲ ನಂಗೆಲ್ಲ ಅವರು.
ತಿಂತಾರ. ಡಬ್ಬಿಗೆ ಮಾಡಕಡ್ಡಿ ಇಲ್ಲ ನೋಡ್ರಿ, ಒಂದಿಷ್ಟ ಹಿಟ್ಟು ಕಲ್ಸ್ಕೊಂಡು ಒಂದು ತಿನಿಸ್ ಒಂದು ಡಬ್ಬಿ ಇಟ್ಟು ಕಳ್ಸಿದ್ರೆ ತಿನ್ಬಿಡ್ತಾನೆ. ಒಂದೇನು ಚಟ್ನಿ ಮಾಡಿ.
ಗೊಜ್ಜುನ ಭಾರಿ ಸೂಟ್ ಐತೆ ಅದಕ್ಕೆ. ಅಲ್ಲ ತನ ಸೂಪರ್ ಆಗಿತ್ತಾ ಪಿಜ್ಜಾ? ಹೆಂಗಾಗಿತ್ತೆ? ಸೂಪರ್ ಆಗಿತ್ತಾ? ಸೂಪರ್ ಅಂತ. ಈ ಕಡೆ ಬಾಯ್ ಇಲ್ಲಿ.
ಹ್ಞೂ.
ಎಣ್ಣೆ ನೋಡು.
ಎಣ್ಣೆ ನೋಡ್ರಿ ಇಳ್ಯಾಕತೈತಿ, ಅಭಿಷೇಕ ಮಾಡ್ಬಿಟ್ರ. ಬೆಳಗ್ಗೆ ಒಂದು ಸ್ನಾನ ಮಾಡಿ, ಈಗ ಮತ್ತೊಮ್ಮೆ ಸ್ನಾನ ಮಾಡ್ಬೇಕು ನಾನು. ಹಂಗಚ್ಚ.
ನಿನ್ನ ತಲೆ ತೊಳ್ಕೊಂಡು ನಿಂಗೆ ಬೇಸರ, ಎಣ್ಣೆ ಹಚ್ಕೊಂಡ್ ಬೇಸರ ನಿನಗೆ. ಅದೇನು ಬೆಳಗಿನ ಚಾ ಚಟ್ನಿನ ಅದು ನೋಡ್ರಿ. ಚಾ ಚಾ ಅಂತ ತೊಗೊಂಬಂದ್ರೆ ಹಂಗೆ ಇಟ್ಟಾಳ, ಕುಡ್ದಿಲ್ಲ ಅದನ್ನು. ಅದು ಬೆಳಗ್ಗೆ ಇಡ್ಲಿ ತಂದ್ರೆ ಚಟ್ನಿ ಹಂಗೆ ಇಟ್ಟಾಳ ಅದನ್ನು. ಟೀ ಹೋಗ್ಬೇಕು, ಕೆಟ್ಟದ್ ಬಿಡೋದು ಸ್ವಲ್ಪ ಬಿಡ ಹೋಗ್ಲಿ. ಅದೇನು ಮನಿದಾಳ ರೊಕ್ಕ ಕೊಡ್ದಂಗೆಲ್ಲ ಏನು ಅಲ್ಲಿ ನಡೀತೈತಿ.
ನಡೀತೈತಿ.
ಹೌದಿಲ್ಲ ತಾನು? ಓಕೆ ಅಮ್ಮ.
ಸ್ನೇಹಿತರೆ ನೋಡ್ರಿ, ಮತ್ತೊಮ್ಮೆ 4 ಗಂಟೆ ಐತಿ, ಮತ್ತೊಮ್ಮೆ ತಲೆ ಸ್ನಾನ ಮಾಡಿದೆ. ಸ್ನೇಹಿತರೆ, ಇದು ಹೇಳಿದ್ನೆಲ್ಲ ನೀನೇ ಲಾಗ್ನಾಗ ಮಗಲ್ ಇನ್ನು ಇದಕ್ಕೆ ಒತ್ತಿ ಇಟ್ಟು ಬಂದಾರ ಅಂತೇಳಿ. ಇದು ಅವತ್ತು ಅದನ್ನ ತೊಗೊಂಡು ಹೋಗೋ ದಿವಸದ ಕ್ಲಿಪ್ ರೀ ಇದು. ಅವ್ರಿಗೆ ಇಷ್ಟನೇ ಇರಲಿಲ್ಲ ಒಯ್ಯಾಕ. ನಾನು ನೀವು ಕೊಡ್ಸಿದ್ರಲ್ಲೇ ಬಂದೈತಿ, ಮತ್ತೆ ಕೊಡ್ಸೋದು ನೀವಲ್ಲ, ತೊಗೊಂಡೋಗ್ರಿ ಏನಾಗಲ್ಲ ಅಂತೇಳಿ ನಾನು ಸಮಾಧಾನ ಮಾಡಿ ಕೊಟ್ಟು ಕಳ್ಸಿದೆ ಅದನ್ನ. ಒಟ್ಟು ಮನಸ್ಸೇ ಇರಲಿಲ್ಲ ಅವ್ರು ಪಾಪ, ಭಾಳ ಅಂದ್ರೆ ಭಾಳ ಬೇಸರ. ನೀವು ಭಾಳ ಕಮೆಂಟ್ ಹಾಕಿದ್ರಿ, ಖರೆ ರೀ ಅಣ್ಣ ಭಾಳ ಬೇಜಾರಾಗ್ಯಾರ, ನೀವು ಸಮಾಧಾನ ಮಾಡಿರಿ ಅಂತೇಳಿ. ಅದು ಖರೆ ರೀ ಸ್ನೇಹಿತರೆ, ನಾನು ಭಾಳ ಹೇಳೀನಿ, ನೀವೇನು ಮತ್ತೆ ಬಿಡ್ಸ್ಕೊಂಬಂದು ಕೊಟ್ಟ ಕೊಡ್ತೀರಿ ಬಿಡ್ರಿ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ ಅಂತ ಹೇಳಿ ಕೊಟ್ಟು ಕಳಿಸಿದೆ. ಬರ್ರಿ, ಈಗ ನಾನು ಕೆಲಸ ಮಾಡಾಕತ್ತೀನಿ. ಸಂಜೆ ಆಗೈತಿ, ಇಷ್ಟು ಬಟ್ಟೆ ಮಡ್ಚಿಡಾಕತ್ತೀನಿ. ಮತ್ತು ರಾತ್ರಿಗೆ ಅಡುಗೆ ಅದನ್ನೇನೋ ಪ್ಲ್ಯಾನ್ ಮಾಡ್ಬೇಕು ರೀ ಈಗ.
ಈಗ ನೋಡ್ರಿ ಏನೈತಿ, ರಾತ್ರಿ ಊಟಕ್ಕೆ ಬಿಸಿ ಬಿಸಿ ಮಾಡ್ಕೊಡತ್ತ. ಯಾಕಂದ್ರೆ ಮಧ್ಯಾಹ್ನ ಪಲಾವ್ ಇತ್ತು, ಸ್ವಲ್ಪ ಕಡಿಮೆ ಐತಿ, ಸಾಲಂಗಿಲ್ಲ ಅಂತೇಳಿ. ಏನು ಶಿಲ್ಪ ಇದು?
ರಾಗಿ ದೋಸೆ.
ರಾಗಿ ದೋಸೆ, ರಾಗಿ ಮುದ್ದೆ. ನನಗೆ ಉತ್ತರ ಕನ್ನಡದ್ದು ಅಷ್ಟೇ ಅಲ್ಲದೆ ಮತ್ತು ದಕ್ಷಿಣ ಕನ್ನಡದ್ದು ಎಲ್ಲ ಕಲಿಯಾಕತ್ತಾಳ. ಬೆಂಗ್ಳೂರು ಸೈಡ್, ದಕ್ಷಿಣ ಕನ್ನಡ ಅಂದ್ರೆ ಬೆಂಗ್ಳೂರು ಸೈಡ್ ನಾ ತಿನ್ನೋ ಒಟ್ಟು. ಏನೇನೋ ಮಾತಾಡ್ತೀನಿ ನೋಡಿ ಶಿಲ್ಪನ.
ತಿನ್ನಾಕ ಯಾವ ಕಡೆದಾದ್ರೆ.
ಅಲ್ಲಿಯವ್ರಿಗೆ ಜೋಳ ರೊಟ್ಟಿ ತಿನ್ನಾಕತ್ತಾರ, ಇಲ್ಲಿಯವ್ರು ನಾವು ರಾಗಿ ಇದು ಊಟ ಮಾಡಾಕತ್ತೀವಿ. ಈ ಕಡೆ ರಾಗಿ ಮುದ್ದೆ ಸ್ಪೆಷಲ್ ಮಾಡತ್ತಾರ ಹೋಟೆಲ್ನಾಗ ಸ್ಪೆಷಲ್ ಅಂತೇಳಿ.
ಹೌದು, ಕರಿ ಚಟ್ನಿ ಕರಿ.
ಈಗ ಜನ ಎಲ್ಲ ಕಡೆ ತಿರುಗಾಡ್ತಾರಲ್ಲ, ಎಲ್ಲದು ಅಲ್ಲಿದು ಇಲ್ಲಿ ಇಲ್ಲಿದು ಅಲ್ಲಿ ಆಗ್ತೈತಿ. ಮಸ್ತ್ ಬಂದಲ್ಲ ರಾಗಿ ದೋಸೆ. ಇನ್ಸೆಂಟ ನೆನ್ಸಿಡ್ಬೇಕಾ, ಕುದಿಸಿಡ್ಬೇಕಾ, ಹೆಂಗಿದೆ?
ಇದಾ? ಇನ್ಸ್ಟಂಟ್ ಒಂದು 10 ನಿಮಿಷ ನಡೆಯುತ್ತಷ್ಟು.
ಕೇಳಿದ್ರೆ ಯಾರು ಆಲ್ಮೋಸ್ಟ್ ಗೊತ್ತಾಗಿರುತ್ತೆ, ಕೇಳಿದ್ರೆ ಮಾಡಕ್ಕೆ ಅಂದ್ಬಿಟ್ಟು ಇದ್ರ ಬಗ್ಗೆ ಜಸ್ಟ್ ನಾವು ಹೇಳೋಣ. ಉಣ್ಣಾಕತ್ತಿ.
ಮಸ್ತ್ ಬಂದ ನೋಡ್ರಿ ಪೇಪರ್ ದೋಸೆ ಇದ್ದಂಗೆ ಅದ.
ಮತ್ತು ಉಳ್ಳಾಗಡ್ಡೆ ಹಾಕಿದ್ರೊಳಗೆ. ಧ್ವನಿ ಸರಿ ಐತೆ, ನೆಗಡಿ ಆಗೈತಿ. ನೆಗಡಿ ಒಂದು ಎಲ್ಲರಿಗೂ ನೆಗಡಿ ನೆಗಡಿ ನೆಗಡಿ.
ಒಯ್ದಂಗೆ ಒಯ್ಯೋದಷ್ಟೇ ಕೆಲಸ.
ನೀರು ದೋಸೆ, ನೀರು ದೋಸೆ.
ಎಷ್ಟು ತೆಳಗೆ ಹಾಕಿದ್ರು ಬರ್ತಾವ ರಾಗಿ ದೋಸೆ, ಗೊತ್ತೈತಿ? ಏನು ಹಾಕೋದು ಬ್ಯಾಡ ನೋಡ್ರಿ, ಯಾವ ಬೇರೆ ಬೇರೆ ಹಿಟ್ಟು ಹಾಕಂಗಿಲ್ಲ, ರವಾನ ಹಾಕ್ಬೇಕಂತ ಇಲ್ಲ.
ಗೊತ್ತೈತೆ. ನೀ ಈಗ ಕಮ್ಮಿ ಮಾಡಿ. ಮೊನ್ನೆ ಹೋಟ್ಲಿದ್ದ ಫಸ್ಟ್ ಫಸ್ಟಿಗೆ ಕಲ್ತಿದ್ದೆಲ್ಲ, ಅವಾಗ ಭಾಳ ಮಾಡ್ತಿದ್ದೆ ಅವಾಗ.
ಜಗ್ಗ ಮಾಡ್ತಿದ್ದೆ ಅವಾಗ ಜಗ್ಗ.
ಈಗ ಬರ್ದೆ ಬಿಟ್ಟೆ ಬಿಟ್ಟಿವಿ. ಈಗ ಚಲೋ ಆಯ್ತು. ಮತ್ತು ಇದು ಒರಿಜಿನಲ್ ಹಿಟ್ಟು ರೀ, ಇದು ಅಂಗಡಿಯಿಂದ ಅಲ್ರಿ ಹಿಟ್ಟು. ಮೊನ್ನೆ 3 ಕೆಜಿ ರಾಗಿ ತೊಗಸ್ಕೊಂಬಂದು ಹಾಕ್ಸ್ಕೊಂಡು ಇಟ್ಟೀನಿ ರೀ ಹಿಟ್ಟು, ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಹಾಕ್ಸೋ ದಿವ್ಸ.
ತೋರ್ಸು.
ಓ, ಇದ್ರ ಉಳ್ಳಾಗಡ್ಡಿನ ಹೆಚ್ಚಕ್ಕೇನ ಭಾರಿ ಬಿಡ. ಚಟ್ನಿ ಏನು ಮಾಡಿದೆ?
ಪುಟಾಣಿ.
ಜೋರ ನನಗೋಸ್ಕರ ಮಾಡಿದೆ, ಮಕ್ಕಳಿಗೋಸ್ಕರ ಮಾಡಿದೆ ಅಂತೆ.
ಬಾಜು ಮನೆ ಸಲ ಮಾಡಿ ಸರಿ.
ಹೌದಾ? ಓ ಸೊ ಮೈ, ಯಾಕದು ಮಕ ಯಾಕೆ ಮಾಡಾಕತ್ತಿ?
ಬೆನ್ ಜಗ್ಗು ನೋವಾಗತೈತೆ ನಂಗೆ, ಮಕ್ಕೊಂಡ್ರೆ ಸಾಕಾಗೈತೆ ಹೋಗು.
ಎಷ್ಟು ಚಂದ ಕಾಣತ್ತಲ್ಲ ನೀನು ಲೈಟು ಮೇಕಿದ ಲೈಟ್.
ನೀವು ಹೊಸ್ದಾಗಿ ಬನ್ನಿ ಏನು ಮನೆಗೆ?
ಅಯ್ಯ, ಒಂದೊಂದ್ಸಲ ಅದು ಹಿಂಗೆ ಬಗ್ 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 ಮಾಡ್ತಿರ್ತೈತೆ ಅದು, ಶೇಕ್ ಶೇಕ್ ಆಗುತ್ತೆ. ಈಗ ಕರೆಕ್ಟ್ ಐತೆ, ರಾತ್ರಿ ಚಂದ ಕಾಣತೈತೆ ನಾವು ಅದಕ್ಕೆ ಅನ್ನಿ.
ಇವಾಗ ಹಂಗಾರಿ.
ಇಕ್ಕದ ಹಂಗಾರೆ ದಿನ ಒಂದು ಬೈನು ಬೆನ್ನು ಕೈನು ಕಾಲಿನ ಒಂದು ಆರು ಇಡು ನಾನೇನ ಮನೆಗೆ ಅಡಿಗೆ ಮಾಡಿ ಕೆಲಸ ಮಾಡಾಕ.
ಪರ್ಮಾನ್ ಸುಖ ಆಗುತ್ತೆ ನೋಡಿ ಮಾಡಾಟ.
ನಮ್ಮ ಹತ್ರ ಮನೆಗೆ ಬರ್ಬೇಕಲ್ಲ ಅವ್ರು, ಇವ್ರೆ ನೀವು ದುಡ್ಕೊಂಡಿದ್ದೀರಿ, ನಮ್ಮ ಆಳು ಸಿಗ್ತಾರ, ರೊಕ್ಕ ಕೊಡ್ತೀನಿ ಅಂದ್ರೆ ಸಿಗಂಗಿಲ್ಲ.
ದುಡ್ಡು ಕೊಟ್ರೆ ಸಿಗ್ತಾರಡಿ.
ಹುಡುಕ ಹಂಗಂದ್ರೆ ಆಳು ಮಾಡ್ಕೊಂಡು ನೀನು ದಿನ ಪಗಾರ ಕೊಡು. ಸರಿ, ಒಂದಿನ ಹಸಿವಾಗೈತೆ ನಂಗೆ, ಬಾ ಊಟ ಮಾಡಿಸ್ತೇನೆ ನಂಗೆ.
ನಡಿ ಹೋಗು.
ಬಾ.
ಒಲ್ಲೆ ನಾನು ಮಕ್ಕೋತೀನಿ. ಬೆನ್ನು ಭಾಳ ಒಲ್ಲೆ ಒಲೆ ಕೈ ಮುಗಿದು ನಾನು ಬಿಟ್ಟು ಬಿಡ ಮಕ್ಕೊಳಕ.
ಊಟ ಮಾಡೋ, ಗುಳಿಗೆ ತಗೋ, ಕಡಿಮೆ ಆಗತ್ತೆ.
ತಿಂದು ಬಾ ನೀನು. ನಾವು ಇದನ್ನೆಲ್ಲ ನಾಳೆ ಮಾಡ್ಕೋತೀನಿ ಕ್ಲೀನ್ ಬೆಳಗ್ಗೆ ಎದ್ದು ಬೇಗ. ಅಷ್ಟು ಬೆನ್ನು ಹೊಡೆಯೋದೈತೆ ನನಗೆ. ಈಗ ಮಕ್ಕೊಳಕ್ಕೆ ನಾನು ಸುಮ್ಮನೆ ಇದೊಂದು ಇಟ್ಟಿದ್ನಿ ಅಂತೇಳಿ ಎದ್ದು ಬಂದು ಮಾಡಬೇಕಂತ ಬಂದು ಮಾಡತ್ತೀನಿ ಅಷ್ಟೆ.
ತೊಳೆದ್ಕೊಳ್ಳ, ಮತ್ತೆ ಹೆಲ್ಪ್ ಮಾಡ್ಲೇನ?
ನೀವ ನಾಳೆ ಎಲ್ಲ ಕಂಟಿನ್ಯೂ ಆದ ತೋರಿಸ್ತೀನಿ ರೀ, ಏನು ಮಾಡಿರ್ತಾರ ಅನ್ನೋದು. ಈಗ ಮಕ್ಕೋತೀನಿ. ಅವ್ರ ಮಾತಿಗೆ ಅಷ್ಟ ಅವ್ರು ಮಾತಾಡೋದೆಲ್ಲ.
ಹಾಂ ಹೌದು, ಇಲ್ಲ ಮಾಡಿಲ್ಲ ನೋಡಿ ನಿನಗೆ. ನಮ್ದು ಅಲ್ಲೇ 6 12 ಆಗಿರ್ತದೆ, ಮುಂಜಾನೆ 6ರಿಂದ ರಾತ್ರಿ 10 ಮಟ್ಟ.
ಮತ್ತೆ ಮತ್ತೆ ಯಾಕಂದಿ, ಮತ್ತೆ ಯಾಕಂದಿ ಆಗಲ್ಲ ಅದು.
ಆದರೂ ಅನ್ನಿ ಮತ್ತೆ ಹೆಲ್ಪ್ ಮಾಡಿ ಮಾಡ್ತೇನೆ ಬಿಡು. ತಿಕ್ಕೊಡು ತೊಳೆದು ಅದೇ ಹಿಂಗೆ ತಿಕ್ಕೊಟ್ಟು ನೀರಾಗ ದೊಡ್ಡ ಆಗದನ.
ಹಾಂ,
ಸುಮ್ಮನೆ ನಾವು ಅದಾದ ಬಿಡೋದು.
ನಡ್ರಿ ಉಂಡು ನೋಡ್ರಿ ಸಾಕು. ಸ್ನೇಹಿತರೆ, ಈಗ ನೋಡ್ರಿ, ಮೊದಲನೇ ಟಿಪ್ಪು ಇದು ಗ್ಯಾಸ್ ಸ್ಟವ್ ಕ್ಲೀನ್ ಮಾಡ್ಕೊಳ್ಳೋದ್ರಿ.
ನಾನು ನಿಮ್ಗೆ ಗೊತ್ತೈತಿ ಲಿಕ್ವಿಡ್ ತೊಗೊಂಡಿದ್ದೆ ಅಂತೇಳಿ, ಅದು ಸುಮ್ಮನೆ ಈಡಾಗೋದಿಲ್ಲ ರೀ. ಹಾಗಾಗಿ ಹಿಂಗತೆ ಮನ್ಯಾಗ ಅದ್ರ ಬದ್ಲಾಗಿ ಮನ್ಯಾಗೆ ಈಸಿಯಾಗಿ ಮಾಡ್ಕೊಬೋದಲ್ಲ ಅಂಥೇಳಿ ಇದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ರೀಸೆಂಟಾಗಿ ಈಗ ಅದು ಲಿಕ್ವಿಡ್ ಮಾಡಿ ಇಡ್ಬೇಕು ರೀ ಇವತ್ತು. ಅದಕ್ಕೂ ಮುಂಚೆ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದು ಇದು ಹಂಗೆ ಸುಮ್ಮನೆ ತೋರಿಸ್ತೀನಿ, ಆಮೇಲೆ ಲಿಕ್ವಿಡ್ ಮಾಡೋದು ಮುಂದೆ ತೋರಿಸ್ತೀನಿ ಅದನ್ನ. ಈಗ ನೋಡಿರಿ, ಸ್ವಲ್ಪ ಸೋಡಾ ಪುಡಿ ಹಾಕಿ ಸ್ಟವ್ಗೆ ಅದು ಬರ್ನರು ಮತ್ತು ಅವು ಸ್ಟ್ಯಾಂಡ್ ಎಲ್ಲನ ತೆಗೆದಿಡ್ಬೇಕು ರೀ. ಈಗ ಅದ್ರ ತುಂಬನೂ ಮತ್ತು ಅದ್ರ ಮೇಲೆ ಇರೋದು ಫಸ್ಟ್ ಮುಸ್ರಿ ಅಂತ ಅಡುಗೆದು ಕಸ ಎಲ್ಲ ಫಸ್ಟು ಒಣ ಬಟ್ಟೆಯಲ್ಲೇ ತಗೊಂಡು ಆಮೇಲೆ ಸೋಡಾ ಪುಡಿ ಹಾಕಿ ಅದಕ್ಕೆ ಆ ನಿಂಬೆಹಣ್ಣು ಇರುತ್ತಲ್ಲ ರೀ, ಅದ್ರ ರಸ ಹಾಕಬೇಕು ಅದ್ರ ಮೇಲೆಲ್ಲ. ಅವಾಗ ಅದು ನೊರೆ ನೊರೆ ಎಲ್ಲ ಬಿಡುತ್ತಲ್ಲ, ಬಿಟ್ಟಿಂದ ಬೇರೆ ಯಾವ್ದಾದ್ರು ಸ್ಕ್ರಬ್ ಆಯಿತು, ಇನ್ನೊಂದು ನಾರು ತೆಂಗಿನ ಜಿಬ್ರ ಅಂತಾರಲ್ಲ ರೀ, ಅದು ಆಯಿತು, ಏನು ತೊಗೊಂಡು ತಿಕ್ಕೋದೇನು ಬೇಡ. ಅದೇ ನಿಂಬೆಹಣ್ಣು ರಸ ಏನಿರುತ್ತಲ್ಲ ರೀ, ಅದರಲ್ಲೇ ಅದನ್ನ ತೊಗೊಂಡು ಉಜ್ಬೇಕು ರೀ. ಯಾಕಂದ್ರೆ ಒಂದೊಂದು ಹಳೆ ಕಲ್ಲಿ ಅವು ಆಗಿರ್ತವೆ, ಹೋಗೋದಿಲ್ಲ. ಸ್ವಲ್ಪ ಸತ್ವ ಅಂದ್ರೆ ಶಕ್ತಿ ಹಾಕಿ ಉಜ್ಜಿರಿ, ಉಜ್ಜಿ ಉಜ್ಜಿ ತಿಕ್ಕ್ರಿ. ತಿಕ್ಕಿಂದ ಒಂದು ಒಣ ಬಟ್ಟೆ ತೊಗೊಂಡು ಆ ಥರ ಎಲ್ಲ ಕ್ಲೀನ್ ಮಾಡ್ಕೊರಿ. ಒಂದು ಒಣ ಬಟ್ಟೆಲಿ ಅದನ್ನು ಒಂದು ಸರಿ ಫಸ್ಟು ಒರ್ಸ್ಬೇಕು ಸ್ನೇಹಿತರೆ. ಆಮೇಲೆ ಒಂದು ಹಸಿ ಅರ್ಬಿ ಮಾಡ್ಕೊಬಂದು ನೀರೊಳಗೆ ಎದ್ದಿದ್ದ ಅರ್ಬಿ ತಂದು ಮತ್ತೊಂದು ಸರಿ ಪೂರ್ತಿಯಾಗಿ ಕ್ಲೀನ್ ಮಾಡ್ಬೇಕು ರೀ. ಹೆಂಗಾಗುತ್ತಂದ್ರೆ ತಳ ತಳ ಅಂತೈತ್ರಿ, ಫಳ ಪಳ ಪಳ ಅನ್ನಂಗೆ ಗ್ಯಾಸ್ ಸ್ಟವ್ ರೆಡಿ ಆಗುತ್ತೆ. ಅಂದ್ರೆ ಹೊಸ ತಂದಾಗಿರುತ್ತಲ್ಲ ರೀ, ಆ ಥರ ಶೈನಿಂಗಾಗಿ ಹೊಳಿತಿರ್ತೈತಿ. ಆ ಲಿಕ್ವಿಡ್ ಯೂಸ್ ಮಾಡೋಕ್ಕಿಂತನೂ ಇದು ನಾನು ಎರಡನ್ನೂ ನೋಡಿನಲ್ಲ, ಇದು ಭಾಳ ನಂಗೆ ಭಾಳ ಇದಾಗಿ ಖುಷಿ ಕೊಡ್ತು. ಯಾಕಂದ್ರೆ ನಮ್ಮ ಕೈಯಾರ ಒಂದು ಮಾಡಿರ್ತೀವಲ್ಲ ರೀ, ಯಾವುದೋ ರೊಕ್ಕ ಇಲ್ದನ, 1 ರೂಪಾಯಿನ ಖರ್ಚಿಲ್ದನ ಈ ಥರ ಎಲ್ಲ ಕ್ಲೀನಿಂಗ್ ಅದನ್ನೆಲ್ಲ ಮಾಡ್ಕೊಂಡಾಗ ಭಾಳ ಖುಷಿ ಕೊಡ್ತೈತಿ ಹೆಣ್ಮಕ್ಳಿಗೆ. ಅದೆಷ್ಟು ಒಂದು 50-60 ರೂಪಾಯಿ ತಂದು ಅಷ್ಟು ಉಳ್ಸಿದ್ವಿ ಅನ್ನೋದು ಒಂದು ತೃಪ್ತಿ ಇರ್ತೈತೆ ಅಲ್ರಿ. ನೀವು ಒಂದು ಸಲ ಟ್ರೈ ಮಾಡಿರಿ. ನೆಕ್ಸ್ಟ್ ಸ್ನೇಹಿತರೆ, ಇದು ಬಂದು ಈಗ ನಾ ಹೇಳಿದ್ನೆಲ್ಲ ಅದು ಲಿಕ್ವಿಡ್ ಮಾಡೋದಂತೇಳಿ, ಆ ಕ್ಲೀನರ್ ಮಾಡ್ಕೊಳ್ಳೋದು ಹೆಂಗಂತ ತೋರ್ಸಾಕತ್ತೀನಿ ನೋಡಿರಿ. ನಮ್ಮ ಮನೆ ಮುಂದೆ ಗಾಡಿ ಸೌಂಡ್ ಬರ್ತೈತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಈಗ ನಾನು ಒಂದು ಜಗ್ಗೊಳಗೆ ನೀರು ತೊಗೊಂಡೀನಿ ರೀ. ಅದು ಹಳೆ ಲಿಕ್ವಿಡ್ ಐತೆ, ಅದನ್ನ ಒಂದು ಸ್ವಲ್ಪ ಐತ್ರಿ, ಅದಕ್ಕೆ ಪೂರ್ತಿ ಮಾಡಿಟ್ಕೊಂಬಿಡೋಣ ಅಂತೇಳಿ ಮಾಡಾಕತ್ತೀನಿ. ಹಾಗೆ ನಿಮಗೂ ಶೇರ್ ಮಾಡಿದ್ರೆ ಆಯ್ತು ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಈಗ ಅದು ಒಂದು ಜಗ್ ನೀರಿಗೆ ಒಂದು ಈನೋ ಪೌಡ್ರ್ ಹಾಕೀನಿ. ಸೋಡಾ ಪುಡಿ ಹಾಕ್ಬೋದು, ಈನೋ ಪೌಡ್ರ್ ಎರಡು ಬೇರೆ ಏನಲ್ಲ, ಎರಡು ಒಂದೇನ, ಎರಡು ಒಂದಡಿ ಅಂದ್ರೆ ಒಂದು ಜಾಗ ಒಂದ್ರದ್ದು ಪ್ಲೇಸ್ನ ಅದು ರೀಪ್ಲೇಸ್ ಮಾಡುತ್ತೆ ಅನ್ನೋದು ಅಷ್ಟೇ ಬಿಟ್ಟರೆ ಎರಡು ಸೇಮು. ಹಾಗಾಗಿ ನಾನು ಈನೋ ಪೌಡ್ರ್ ಐತೆ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತೇಳಿ ಅದನ್ನು ಹಾಕ್ಕೊಂಡೀನಿ. ಒಂದು ಫುಲ್ ಚೀಟ್ ಹಾಕ್ಕೊಂಡೀನಿ ರೀ. ಆಮೇಲೆ ಸ್ವಲ್ಪ ಸ್ವಲ್ಪ ಪುಡಿ ಹಾಕಿದೆ, ಒಂದು ಸ್ವಲ್ಪ ಉಪ್ಪು, ಇದು ಏನದು ದಪ್ಪ ಉಪ್ಪು ತೊಗೊಬೇಡ್ರಿ, ಸಣ್ಣ ಉಪ್ಪು ಇರುತ್ತಲ್ಲ ರೀ, ಪುಡಿ ಉಪ್ಪು ತೊಗೊಂಡು ಹಾಕಿರಿ. ಈಗ ಸೋಡಾ ಪುಡಿ ನೋಡಿ, ಸೋಡಾ ಪುಡಿ ಸೌಕಾರ ಪುಡಿ ರೀ, ಯಾವ್ದು ಇರುತ್ತೆ ಅದು ಮನ್ಯಾಗ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಹಾಕಿದ್ರೆ ನಡಿತೈತಿ. ಸ್ವಲ್ಪ ಅದನ್ನು ಇವು ಮೂರನ್ನ ಹಾಕ್ಕೊಂಡು ಈಸಿಯಾಗಿ ಇಷ್ಟು ಒಳ್ಳೆ ಒಂದು 106 ರೂಪಾಯ್ದು ಕ್ಲೀನರ್ ಮನ್ಯಾಗ ಮಾಡ್ಕೊಬೋದು ಅಂದ್ರೆ ಚಲೋ ಅಲ್ರಿ. ಆ ತಿಂಗ್ಳಿಗೆ ಎಷ್ಟು ಉಳಿಸ್ಬೋದು ನಾವು ಇದ್ರ ಮೇಲೆ. ಹಂಗತೆ ಈ ಥರ ಯೋಚನೆ ಮಾಡಿ ಮಾಡಿದ್ರೆ ಹೆಣ್ಮಕ್ಳ ಕೈಯಾಗ ಹಣ ಉಳಿತೈತ್ರಿ. ಸ್ವಲ್ಪ ಏನಾದರೂ ಒಂದು ಮಾಡ್ಕೋಬೋದು, ಅದಾಗ ದುಡ್ಡನ್ನ ಬೇರೆ ಎದಕ್ಕಾರ ಬಳಸ್ಕೊಬೋದು ಆಗುತ್ತೆ. ಇಷ್ಟ ಆಯ್ತು ಸ್ನೇಹಿತರೆ, ಅವು ಮೂರನ್ನು ಒಂದ್ಸರಿ ಸರಿಯಾಗಿ ಮಿಕ್ಸ್ ಮಾಡ್ಬೇಕ್ರಿ. ಆಯಿತು, ಹಂಗೆ ಹಿಂಗಿರುತ್ತಲ್ರಿ, ನೊರೆ ನೊರೆ ಬರಾಕತ್ತ. ಇಷ್ಟ ರೀ ಕ್ಲೀನರ್ ರೆಡಿ ಮಾಡೋದು, ಏನು ದೊಡ್ಡ ಮಹಾ ಕೆಲಸ ಏನಿಲ್ಲ ರೀ ಇದ್ರೊಳಗೆ. ಇದನ್ನು ಈಗ ನಾನು ಅದ ಬಾಟಲಿಗೆ ಹಾಕಿ ಇಟ್ಕೋತೀನಿ ರೀ. ಇದನ್ನು ಏನು ಗೊತ್ತು ರೀ, ಗ್ಯಾಸ್ ಸ್ಟೌ ಅವು ಏನದು ಟೈಲ್ಸು, ಅದು ಗ್ಯಾಸ್ ಕಟ್ಟಿ ಸ್ಲ್ಯಾಬ್ ಅಂತೀರಲ್ರಿ ಅದು, ಆಮೇಲೆ ಬಾತ್ರೂಮ್ ಟಾಯ್ಲೆಟ್ ಅದಕ್ಕೂ ಯೂಸ್ ಮಾಡ್ಬೋದು ರೀ. ಅಲ್ಲಿ ಏನದು ಅದು ಕೆಟ್ಟ ವಾಸನೆ ಅಂತೇಳಿ ಇರೋದಿಲ್ಲ, ಕ್ಲೀನ್ ಆಗುತ್ತೆ, ಭಾರಿ ಕ್ಲೀನ್ ಆಗುತ್ತೆ. ಮತ್ತು ಇದು ರೀ ಟ್ಯಾಪ್ ರೀ, ನಳ, ಅವಕ್ಕೂ ಎಲ್ಲ ವೈಟ್ ಇಂಥ ಯಾವುದೇ ಇರಲಿ ಹಿಂಗೆ ಯೂಸ್ ಮಾಡಿ ಮಾಡಿ ಆ ಕೈಲಿ ಈ ಕೈಲಿ ಹಿಡ್ದಿರ್ತೀವಲ್ಲ ರೀ, ಅವನ್ನೂ ಕ್ಲೀನ್ ಮಾಡ್ಕೊಬೋದು, ಎಷ್ಟು ಸ್ವಚ್ಛ ಆಗುತ್ತೆ. ಒಟ್ನಲ್ಲಿ ಇದೊಂದು ಕ್ಲೀನರ್ ರೆಡಿ ಮಾಡ್ಕೊಂಬಿಟ್ರೆ ಪ್ರತಿಯೊಂದು ಮನೆಯೊಳಗಿರೋ ಪ್ರತಿ ಒಂದು ವಸ್ತುವನ್ನು ಕ್ಲೀನ್ ಮಾಡೋಕೆ ಹೇಳಿ ಮಾಡ್ಸಿದೈತ್ರಿ, ಹಂಗೆ ವರ್ಕ್ ಆಗತ್ತೆ. ಬೇಕಾದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ನನಗೆ ಕಮೆಂಟ್ ಹಾಕ್ರಿ. ಆಮೇಲೆ ನಿಮ್ಗೆ ಇಷ್ಟು ಟಿಪ್ ಒಳಗೆ ಯಾವ ಟಿಪ್ ಇಷ್ಟ ಆಯ್ತಂತನೂ ಕಮೆಂಟ್ ಒಳಗೆ ಹೇಳ್ರಿ ನನಗೆ. ಆಮೇಲೆ ಸ್ನೇಹಿತರೆ, ಈ ಥರ ಟಿಪ್ಸ್ ಇಂಥವೆಲ್ಲ ಬೇಕಾದ್ರೆ ವಿಡಿಯೋ ಇಂಥವು ಮಾಡಿರಿ ಅಂದ್ರೆ ಕಮೆಂಟ್ ಹಾಕಿರಿ, ನಾನು ಮಾಡ್ತೀನಿ. ನಾನು ಇದು ಈ ಥರ ಫಸ್ಟ್ ನಿಮ್ಮ ಲಾಗ್ನಾಗ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ನನಗೆ ಒಂದು ಇದು ಇತ್ತು, ಇಂಥವೆಲ್ಲ ಮಾಡಬೇಕಾ ಬೇಡ, ನಾನು ಲಾಗ್ಸ್ ಮಾಡ್ತೀನಿ ಅನ್ನೋ ಯೋಚನೆ ಇತ್ತು, ಆದ್ರೆ ನಡೀತೈತಿ, ಬರ್ರಿ ನಡೀತೈತಿ. ಹಾಗಾಗಿ ನಿಮಗೂ ಒಂದು ಏನೋ ಯೂಸ್ಫುಲ್ ಆಗೋದು ಕೊಟ್ಟಂಗೆ ಆಗತ್ತಾ ಅಂತೇಳಿ ಇವತ್ತು ಇದನ್ನ ಶೇರ್ ಮಾಡ್ಕೊಂಡ್ರಿ. ಸ್ನೇಹಿತರೆ, ಮುಂದಿನ ಟಿಪ್ಪು ಏನಪ್ಪ ಅಂದ್ರೆ, ಇದಂತೂ ನಿಮ್ಗೆ ಭಾಳ ಯೂಸ್ ಆಗುತ್ತೆ ನೋಡಿರಿ. ಎಲ್ಲರ ಮನ್ಯಾಗ ಇದೊಂದು ಇದ್ದೇ ಇರ್ತೈತಿ ಕಿರಿಕಿರಿ. ಏನಂದ್ರೆ ಹುಣ್ಸೆಹಣ್ಣು ತಂದಿಟ್ಟಿರ್ತೇವಲ್ಲ ರೀ ಮನ್ಯಾಗ, ಅಡುಗೆ ಮನೆ ಅಂದಮೇಲೆ ಹುಣ್ಸೆಹಣ್ಣು ಮಾಮೂಲಿ ಇದ್ದೇ ಇರ್ತೈತಿ ಎಲ್ಲರ ಮನ್ಯಾಗ. ಆ ಹುಣ್ಸೆಹಣ್ಣನ್ನು ನಾನೀಗ ನಿನ್ನೆರ ತರಿಸಿದ್ರಿ, ಮೊನ್ನೆ ಗುರುವಾರ ಮಾರ್ಕೆಟ್ನಾಗ ಹೇಳಿದ್ದೆ ತೊಗೊಂಬರ್ರಿ ಅಂತೇಳಿ ತೊಗೊಂಬಂದ್ರೆ ಯಜಮಾನ್ರು. ಅದನ್ನು ಇಟ್ರೆ ನಾವು ಎಷ್ಟು ನೀಟಾಗಿ ಇಟ್ಟಿರ್ತೀವಿ, ಏನೂ ಹೋಗ್ದೇನಂತ ಟೈಟ್ ಬಾಕ್ಸ್ನಾಗ ಹಾಕಿ ಇಟ್ಟಿರ್ತೀವಿ ಅಂದರು ಅದು ಹೆಂಗಾದ್ರೂ ಸೇರಿರ್ತವೆ ರೀ. ಇವು ರೆಕ್ಕೆ ಹುಳ ಅಂತೇಳಿ ಇರ್ತಾವೆ ನೋಡಿರಿ ಹುಣ್ಸೆಹಣ್ಣಾಗ. ನಿಮ್ಗೆ ನಿಮ್ಮ ಮನ್ಯಾಗ ಆಗಿದ್ರೆ ಹೇಳ್ರಿ, ರೆಕ್ಕೆ ಹುಳ ಆಗಿರ್ತಾವಲ್ಲ ರೀ ಅವು. ಹಂಗೆಲ್ಲ ಆಗಬಾರ್ದು, ಮತ್ತು ಫ್ರೆಶ್ ಆಗಿರಬೇಕು. ಒಂಥರ ನೀರು ಹೊಡ್ದಂಗೆ ಆಗೋದು ಹಿಂಗಾಗಿರ್ತೈತೆ, ಆ ಥರ ಹುಳ ಆಕ್ಕವು. ಅದೇನು ಆಗಬಾರ್ದು, ಫ್ರೆಶ್ ಆಗಿರ್ಬೇಕಂದ್ರೆ ಹುಣ್ಸೆಹಣ್ಣು ಏನು ಮಾಡ್ಬೇಕು ಗೊತ್ತ್ರಿ, ನಾವು ಹುಣ್ಸೆಹಣ್ಣು ಹಾಕೋ ಡಬ್ಬಿಗೆ ಫಸ್ಟಿಗೆ ಇದು ದಪ್ಪನ ಉಪ್ಪು ಸಿಗುತ್ತಲ್ಲ ರೀ, ಕಲ್ಲುಪ್ಪು ಅಂತೀವಲ್ಲ, ಆ ಕಲ್ಲುಪ್ಪನ್ನ ಹಾಕ್ಬೇಕು ರೀ ಡಬ್ಬಿಗೆ ತಳಭಾಗದಾಗ. ಅದನ್ನು ಹಾಕಿ ಆಮೇಲೆ ಹುಣ್ಸೆಹಣ್ಣನ್ನು ಅದ್ರ ಮೇಲೆ ಇಡ್ಬೇಕು ರೀ. ಹುಣ್ಸೆಹಣ್ಣು ಕ್ಲೀನಾಗಿರುತ್ತೆ ರೀ, ಫ್ರೆಶ್ ಆಗಿರುತ್ತೆ. ಆಮೇಲೆ ಆ ಥರ ಯಾವುದೋ ಹುಳ ಬರೋದಿಲ್ಲ ರೀ, ನೀರು ನೀರು ಟೈಪು ಅದು ಆಗೋದಿಲ್ಲ ರೀ, ಒಟ್ಟೊಟ್ಟಿನಲ್ಲಿ ಫ್ರೆಶ್ ಆಗಿರುತ್ತೆ. ಈಗ ನಾನು ಅದಕ್ಕೆ ಡಬ್ಬಿಗೆ ತಳಭಾಗಕ್ಕೆ ದಪ್ಪನ ಉಪ್ಪು ಕಲ್ಲುಪ್ಪು ಹಾಕಾಕತ್ತೀನಿ ರೀ. ಹಾಕಿ ಅದ್ರ ಮೇಲೆ ಹುಣ್ಸೆಹಣ್ಣು ಹಾಕ್ಬೇಕು ರೀ. ಹುಣ್ಸೆಹಣ್ಣು ಹಾಕಿ ಮತ್ತೆ ಅದ್ರ ಮೇಲೆ ಮತ್ತೆ ಅಂದ್ರೆ ಮಿಡ್ಲ್ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಹುಣ್ಸೆಹಣ್ಣು ಇಡ್ಬೇಕು ರೀ. ಈ ಥರ ಇಡೋದ್ರಿಂದ ಫ್ರೆಶ್ ಆಗಿರ್ತೈತೆ ರೀ ಹುಣ್ಸೆಹಣ್ಣು, ಆಮೇಲೆ ಹುಳ ಆಗೋದಿಲ್ಲ, ಆ ಥರ ರೆಕ್ಕೆ ಹುಳ ಅದು ಏನಾಗೋದಿಲ್ಲ. ಈಗ ನಾ ಹಾಕಾಕತ್ತೀನಿ ನೋಡಿರಿ ಈ ಥರ. ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋದು, ಮತ್ತು ಹುಣ್ಸೆಹಣ್ಣು ಹಾಕೋದು.
ಅಂದ್ರೆ ಉಪ್ಪಿಗೂ ಹುಣ್ಸೆಹಣ್ಣಿಗೆ ಏನೇನು ಏನೇನು ಡಿಫ್ರೆನ್ಸ್ ಏನು ಬೀಳೋದಿಲ್ಲ ರೀ, ಅದೇನು ಯಾವುದೇ ಏನೂ ಹಾಳಾಗೋದಿಲ್ಲ, ಬೇರೆ ಏನೂ ಆಗೋದಿಲ್ಲ, ಫ್ರೆಶ್ ಆಗೇ ಇರ್ತೈತಿ. ನೋಡಿರಿ, ಮತ್ತು ಉಪ್ಪು ಹಾಕಿದೆ, ಮತ್ತು ಸ್ವಲ್ಪ ಉಳಿದ ಹುಣ್ಸೆಹಣ್ಣು ಹಾಕಿ ಇಟ್ಕೋಬೇಕು ರೀ. ಇದು ಹೆಂಗೆ ಅನಿಸ್ತು ಟಿಪ್ಪು ಕಮೆಂಟ್ ಮಾಡಿಡ್ರಿ. ನಿಮ್ಗೆ ಇಷ್ಟ ಆತಂದ್ರೆ ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ಆ ಥರ ಹುಳ ಗಿಳ ಏನೂ ಆಗೋದಿಲ್ಲ, ಹುಣ್ಸೆಹಣ್ಣಿಗೆ ಫ್ರೆಶ್ ಆಗಿರ್ತೈತಿ. ಈಗ ಮುಂದಿನ ಟಿಪ್ಪಿಗೆ ಹೋಗೋಣ ಬರ್ರಿ. ಇಷ್ಟ ನೋಡಿರಿ ಸ್ನೇಹಿತರೆ, ಈ ಥರ ಮಾಡಿ ಬಾಕ್ಸ್ ಮುಚ್ಚಿ ಇಟ್ಕೊಂಬಿಟ್ರೆ ನಿಮ್ಮ ಹುಣ್ಸೆಹಣ್ಣು ಏನಾಗೋದಿಲ್ಲ. ನೆಕ್ಸ್ಟ್ ಮುಂದಿನ ಟಿಪ್ ಅಂದ್ರೆ ಸ್ನೇಹಿತರೆ, ತುಪ್ಪ ಇರ್ತೈತಲ್ಲ ರೀ, ನಮ್ಮ ಮನೆಗೆ ಸದ್ಯಕ್ಕೆ ಇಷ್ಟ ಐತಿ ತುಪ್ಪ, ಜಾಸ್ತಿ ಜಾಸ್ತಿ ತುಪ್ಪ ಇರುತ್ತಲ್ಲ, ಆವಾಗ ಅದು ತುಪ್ಪ ಭಾಳ ದಿನ ಇಟ್ಟಂಗೆಲ್ಲ ಅದ್ರದ್ದು ಘಮನ ಕಳ್ಕೊಂಡಿರ್ತೈತೆ ರೀ. ಅಂದ್ರೆ ಅದು ಒಂದು ಒಳ್ಳೆ ವಾಸನೆ ಇರುತ್ತಲ್ಲ ತುಪ್ಪದ್ದು ಫ್ಲೇವರ್, ಅದು ಹೋಗಿರ್ತೈತಿ ಭಾಳ ದಿನ ಆದಂಗೆಲ್ಲ. ಅದೇನೋ ಆಗ್ಬಾರ್ದಂದ್ರೆ ಏನು ಮಾಡ್ಬೇಕು ಗೊತ್ತ್ರಿ, ಒಂದು ಸ್ವಲ್ಪ ಬೆಲ್ಲನ ಆ ತುಪ್ಪದಾಗ ಹಾಕಿ ಇಟ್ಕೋಬೇಕು ರೀ. ಅಂದ್ರೆ ಬೆಲ್ಲ ಏನು ತುಪ್ಪ ಫ್ಲೇವರ್ ಒಟ್ಟು ಕಳ್ಕೊಳ್ಳೋದಿರಲ್ಲ ಎಷ್ಟೋ ದಿನ ಆದರೂ. ಆಮೇಲೆ ನೆನಪಿರಲಿ, ತುಪ್ಪ ಅಂದ್ರಾಗ ಕಾಸಂಗಿಲ್ಲ, ಬೇಕಾದಾಗ ಸ್ವಲ್ಪ ಬೇರೆ ಇದಕ್ಕೆ ಬೌಲಿಗೆ ತಗೊಂಡು ಕಾಸ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ತುಪ್ಪ ಬೆಲ್ಲ ಕರಗೋ ಚಾನ್ಸ್ ಇರುತ್ತೆ ರೀ, ಅದನ್ನು ನೆನ್ಪಿಟ್ಕೋರಿ. ನೆಕ್ಸ್ಟ್ ಮುಂದಿನ ಟಿಪ್ಸ್ ಸ್ನೇಹಿತರೆ, ಹೆಸ್ರು ಕಾಳು ಸದ್ಯಕ್ಕೆ ನಮ್ಮ ಮನ್ಯಾಗ ಖಾಲಿ ಆಗತೈತಿ, ಆದರೆ ನಿಮ್ಗೆ ಯೂಸ್ ಆಗಲಿ ಅಂತೇಳಿ ಅದ್ರಾಗ ತೋರ್ಸಾಕತ್ತೀನಿ ನಾನು ಟಿಪ್ನ. ಹೆಸ್ರು ಕಾಳು ಮತ್ತು ಮಡಿಕೆ ಕಾಳು ಯಾವುದೇ ಆಯ್ತು ಕಾಳುಗಳು ಇರ್ತಾವಲ್ಲ, ಅದಕ್ಕೆ ನುಸಿ ಥರ, ಆಮೇಲೆ ಅವು ಒಂಥರ ಹಾರೋ ಹುಳ ಇರ್ತಲ್ಲ ರೀ ಸಣ್ಣ ಸಣ್ಣದು, ಅದು ನಮ್ಮ ಸೈಡ್ ಏನೋ ಬುರ್ಬುರಿ ಅಂತೀವಿ ರೀ, ಅಂಥ ಹುಳ ಅದೆಲ್ಲ ಆಗ್ಬಾರ್ದು ಅನ್ನಕ್ಕೆ ಅನ್ಬಾರ್ದು ಆಗ್ಬಾರ್ದಂದ್ರೆ ನಾನು ಹೆಂಗೆಂಗೋ ತೊದ್ಲಾಕತ್ತೀನಿ ರೀ. ಆಗ್ಬಾರ್ದಂದ್ರೆ ಏನಂದ್ರೆ, ಆ ಕಾಳಿಗೆ ಒಂದು ಸ್ವಲ್ಪ ನಾವು ಅಡುಗೆ ಮಾಡೋ ಎಣ್ಣೆ ಇರುತ್ತಲ್ಲ ರೀ, ಅದನ್ನ ಕೈಗೆ ಸ್ವಲ್ಪ ಸವರ್ಕೊಂಡು ಆ ಕಾಳನ್ನು ಈಗ ನಾನು ಮಾಡಾಕತ್ತೀನಿ ನೋಡಿರಿ, ಈ ಥರ ಮಾಡಿ ಇಟ್ರೆ ಅಂದ್ರೆ ಎಣ್ಣೆ ಕೈ ಒಳಗೆ ಎಣ್ಣೆ ಸ್ವಲ್ಪ ಅವಕ್ಕೆ ಇದು ಮಿಕ್ಸ್ ಮಾಡಿಟ್ರೆ ಒಟ್ಟು ಆ ಥರ ಹುಳ ಹತ್ತೋದಿಲ್ಲ ರೀ. ಏನದು ನುಸಿ ಬುರ್ಬುರಿ ಇಂಥದ್ದು ತೂತು ಮಾಡ್ತಾವೆ ನೋಡ್ರಿ, ಬುರ್ಬುರಿ ಅಂತೀವಿ, ನೀವೇನಂತೀರ ಗೊತ್ತಿಲ್ಲ. ತೂತು ಹಾಕೋದು ನೋಡ್ರಿ ಕಾಳು ಆ ಹುಳ ಬಂದ್ರೆ ಅದು ಅವು ಏನೂ ಆಗೋದಿಲ್ಲ ರೀ. ಈ ಥರ ಇಡೋದ್ರೆ ಟ್ರೈ ಮಾಡಿ ನೋಡಿರಿ ಸ್ನೇಹಿತರೆ. ಈಗ ಮುಂದಿನ ಟಿಪ್ ಬಂದು ಸ್ನೇಹಿತರೆ, ನಾವು ಉಂಡೆ ರವೆ ತಂದಿರ್ತೀವಲ್ಲ ರೀ, ಚಿರೋಟಿ ರವೆ ಅಂತೀರಲ್ಲ, ಅದನ್ನು ಅದಂತೂ ಬೇಗನೆ ಬೇಗ ಹುಳ ಬೀಳುತ್ತೆ. ನಿಮಗೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಬೇರೆ ರವೆಕ್ಕಿಂತ ಈ ರವೆ ಬೇಗ ಹುಳ ಹಾಕಿರ್ತೈತಿ. ಆಮೇಲೆ ಜಾಸ್ತಿ ಹಿಂಗೆ ತಂದಿಟ್ಟಿರ್ತೀವಿ ನಾವು, ಎಲ್ಲದಕ್ಕೂ ಏನೋ ಒಂದು ಮಾಡ್ಬೇಕಂದ್ರೆ ಅದನ್ನ ಮಿಕ್ಸ್ ಮಾಡಿರ್ತೀವಿ ಗರಿ ಗರಿಯಾಗಿ ಬರೋಕೆ. ಉಪ್ಪಿಟ್ಟು ಮಾಡೋಕ್ಕೂ ಎಷ್ಟೋ ಜನ ಈ ಥರ ಉಪ್ಪಿಟ್ಟು ರವಾನ ಯೂಸ್ ಮಾಡ್ತಾರೆ, ಅದನ್ನು ಹುಳ ಬೇಗ ಬೀಳ್ತೈತೆ ರೀ. ಅದನ್ನು ಹಂಗೆ ಹುಳ ಬೀಳ್ದಿರಂಗೆ ನೋಡ್ಕೋಬೇಕಂದ್ರೆ ಏನು ಮಾಡ್ಬೇಕು ಗೊತ್ತ್ರಿ, ಅದನ್ನ ತಂದು ಕೂಡಲೇ ಈಗ ನಾನು ತರಿಸಿದೆ, ನಾವು ಪಡ್ಡನ್ನು ಮಾಡೋದು ಭಾಳ ಅಲ್ರಿ, ಹಾಗಾಗಿ ನಾನು ಒಂದೊಂದು ಕೆಜಿ ಹಿಂಗೆ ತರಿಸಿರ್ತೀನಿ. ಈ ಟಿಪ್ಪು ಗೊತ್ತಾಗೋಕೆ ಮುಂಚೆ ನಾನು ಸುಮಾರು ಹುಳ ಆಗೈತಿ ಅಂತ ಭಾಳ ಚೆಲ್ಲಿದ್ದು ಐತ್ರಿ. ಹಾಗಾಗಿ ನಮ್ಗೆ ಗೊತ್ತಾದಮೇಲೆ ನಿಮಗೂ ಶೇರ್ ಮಾಡೋಣ ಅಂತ ಹೇಳಾಕತ್ತೀನಿ. ಅದನ್ನು ಒಂದು ಬಾಣಲೆ ಒಳಗೆ ಹಾಕಿ ಸಣ್ಣ ಉರಿ ಒಳಗೆ ಅವು ಫ್ರೈ ಮಾಡಿ ಇಡ್ಬೇಕು ರೀ. ಅದನ್ನ ಅಂದ್ರೆ ಬೆಚ್ಚಗೆ ಮಾಡಿ ಅಂದ್ರೆ ಹುರಿದಿಟ್ಕೋಬೇಕು. ಅಂದಾಗ ಒಟ್ಟು ಹುಳ ಆಗೋದಿಲ್ಲ ರೀ. ಇದಂತೂ ಇವು ಏನು ನಾವು ಹೇಳಿದ್ನಲ್ಲ ಇಷ್ಟು ಅಷ್ಟು 100% ವರ್ಕ್ ಆಗೋ ಟಿಪ್ಸ್ಗಳಿವು. ಟ್ರೈ ಮಾಡಿರಿ, ಎಲ್ಲ ಹೆಣ್ಮಕ್ಳಿಗೆ ಗೊತ್ತಿರಬೇಕಾದ ವಿಷಯಗಳಿವು. ನೋಡಿರಿ ಎಷ್ಟು ಟೈಮ್ ಉಳಿತಾಯ ಆಯ್ತು, ಎಷ್ಟು ದುಡ್ಡು ಖರ್ಚು ಮಾಡೋದು ತಪ್ಪುತ್ತೆ, ದುಡ್ಡು ಉಳಿಸ್ಬೋದು. ಇಂಥದ್ದೆಲ್ಲ ನಾವು ಕಂಡುಕೊಂಡ್ವಿ ಅಂದ್ರೆ ಮನೆಯೊಳಗೆ ಈ ಥರ ಸಣ್ಣ ಉರಿಯೊಳಗೆ ಬಿಸಿ ಮಾಡಿಕೊಂಡು ಇಡೋದ್ರಿಂದ ಒಂದು ಬಾಕ್ಸಿಗೆ ಹಾಕಿ, ಅಂದರೆ ಗಾಳಿ ಆಡ್ದಾರ್ದ ಬಾಕ್ಸ್ ಇರ್ತಲ್ಲ ರೀ, ಏರ್ ಟೈಟ್ ಬಾಕ್ಸ್, ಅದ್ರೊಳಗೆ ಹಾಕಿಟ್ರೆ ನೀವು 15-20 ದಿನಗಟ್ಟಲೆ ಯೂಸ್ ಮಾಡಿದ್ರು, ತಿಂಗಳಗಟ್ಟಲೆ ಯೂಸ್ ಮಾಡಿದ್ರು ಹುಳ ಹಿಡಿಯೋದಿಲ್ಲ ರೀ ಈ ರವೆ. ಟ್ರೈ ಮಾಡಿರಿ ಸ್ನೇಹಿತರೆ. ಇದನ್ನು ಈ ಥರ ಹುರಿದು ಸ್ನೇಹಿತರೆ ಸ್ವಲ್ಪ ಆರಕ್ಕೆ ಬಿಡ್ಬೇಕು ರೀ. ತಣ್ಣಗೆ ಆಗೋವರೆಗೆ ಬಿಟ್ಟು ಆಮೇಲೆ ಡಬ್ಬಿಗೆ ಹಾಕಿಟ್ಕೋರಿ, ಹುಳ ಒಟ್ಟು ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಮುಂದಿನ ಟಿಪ್ಸ್ ಅಂದ್ರೆ ಸ್ನೇಹಿತರೆ, ಇದನ್ನು ಆಲ್ರೆಡಿ ನನ್ನ ವ್ಲಾಗ್ನಾಗ ನೀವು ನೋಡಿ ಎಷ್ಟೋ ಜನ ಕೇಳಿರಿ, ಅದ್ಯಾಕೆ ಹಂಗೆ ಇಟ್ಟಿರ್ತೀರಿ ನಿಮ್ಮ ಮನ್ಯಾಗ ಅಂತೇಳಿ. ಅದೇನು ಬೇರೆ ಯಾವ ಕಾರಣಕ್ಕೆ ಅಲ್ರಿ. ಈ ಥರ ನಿಂಬೆಹಣ್ಣು ಕಟ್ ಮಾಡಿ ಇದ್ರನ್ನ ತುಂಬ ಲವಂಗ ಹಾಕಿ ಇಡೋದ್ರಿಂದ ಆ ಘಮಕ್ಕೆ ಯಾವುದೇ ಹುಳ ನುರ್ಜು ಅಡುಗೆ ಮನೆಯೊಳಗೆ ಏನಂದ್ರೆ ಏನೂ ಆಗೋದಿಲ್ಲ ರೀ.
ಇಲ್ಲ ತೊಗೊಂಬ ಹೋಗ ಕಾಯಿ ಚಟಿನು.
ಹಾಗಾಗಿ ಇದನ್ನ ನಾನು ಮಾಡಿರ್ತೀನಿ, ಬೇಕಾದ್ರೆ ಒಂದು ಸರಿ ಟ್ರೈ ಮಾಡಿರಿ. ಇದ್ರ ಘಮಕ್ಕೆ ಅವು ಎಲ್ಲ ಯಾವುದೇ ಕ್ರಿಮಿ ಕೀಟಗಳು ಬರೋದಿಲ್ಲ ರೀ ಅಡುಗೆ ಮನೆಯೊಳಗೆ. ನಾ ಅಂತೂ ಇದು ನೀವು ಆಲ್ಮೋಸ್ಟ್ ನೋಡಿರಿ ಎಲ್ಲ ಗೊತ್ತೈತಿ, ಇದನ್ನೇನು ಹೇಳೋದು ಬೇಡ. ಸುಮಾರು ವರ್ಷಗಳಿಂದ ನಾ ಇದನ್ನ ಫಾಲೋ ಮಾಡ್ಕೊಂಬಂದೀನಿ ರೀ. ಅಡುಗೆ ಮನೆ ಕ್ಲೀನಾಗಿರ್ತೈತಿ. ಯಾವುದೇ ಆ ಥರ ಅವು ಸಣ್ಣ ಸಣ್ಣ ಕಣ್ಣಿಗೆ ಬಡಿತಿರ್ತಲ್ಲ ಅಂಥ ನೊರ್ಜು, ಅವು ಇನ್ನೊಂದು ಆಹಾರದ ಮೇಲೆ ಕುಂದಿರ್ತವೆ ನೋಡ್ರಿ ಅಂಥ ನೊರ್ಜು ಯಾವೂ ಆಗೋದಿಲ್ಲ ಈ ಥರ ಇಡೋದ್ರಿಂದ. ಟ್ರೈ ಮಾಡಿರಿ ಸ್ನೇಹಿತರೆ, ನಿಮ್ಗೆ ಯೂಸ್ಫುಲ್ ಆಗಿರ್ತೈತಿ. ಇವೆಲ್ಲ ಟಿಪ್ಸ್ ನಿಮ್ಗೆ ಇಷ್ಟ ಆಗಿರ್ತಾವೆ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಆಮೇಲೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿರಿ ಯಾವ ಥರ ಎಲ್ಲ ಬೇಕು ಅಂತೇಳಿ.
ನಾಳೆ ಯಶ್ಮಿತ
ನನಗೆ ಅದ್ರ ಮೇಲೆ ವಿಡಿಯೋ ಮಾಡೋಕೆ ಖುಷಿ ಆಗುತ್ತೆ ರೀ.
ಸ್ಪೂನು ಅವು ಗೋಬಿ ತಿನ್ನೋ ಫೋಕ್ ತೊಗೊಂಬಂದೇಳಿ. ಓ
ಆ ಡ್ಯಾನ್ಸ್ ಕ್ಲಾಸ್ ವಲ್ಲ ಕೊಟ್ಟಿವಲ್ಲ,
ಇದು ಈ ಥರ ವಿಡಿಯೋ ನಾನು ಫಸ್ಟ್ ಟೈಮ್ ಮಾಡೀನಿ, ಹೆಂಗೆ ಅನ್ನಿಸ್ತು ಅಂತ
ಹ್ಞೂ
ಅವ್ರ ಹಿಂಗ್ ಬಿಚ್ಚಬೇಕು ಕೆಳಗ.
ಹೇಳಿರಿ. ಒಂದು ಮಾತು ಸ್ವಲ್ಪ ರಿಪೀಟ್ ರಿಪೀಟ್ ಆಗೈತ್ರಿ, ಏನೋ ಅಂದ್ಕೊಳಕ್ಕೆ
ಕೆಳಗ
ತೋರಿಸಿದ್ರೆ
ಹೋಗ್ಬೇಡ್ರಿ, ಅದು ನಂಗೆ ರೂಢಿ ಆಗ್ಬಿಟ್ಟೈತಿ.
ನೋಡಿ ಮಮ್ಮಿ, ಇಲ್ಲಿಂದ ಹಿಂಗ
ಹ್ಞೂ
ಓಕೆ ಸ್ನೇಹಿತರೆ, ಈ
ಹಂಗೆ
ಹಿಂಗ.
ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿರ್ತೈತೆ ಅನಿಸ್ತೀನಿ.
ಬಿಚ್ಚದನ? ಲಾಸ್ಟ್ ಟೈಮ್ ಕೊಟ್ಟಿದ್ರಲ್ಲ ಹಂಗೆ ಹಂಗೈತನ?
ಅಷ್ಟೇ ಯೂಸ್ಫುಲ್ ಆಗಿರೋ ಟಿಪ್ಸ್ಗಳು ಇವು.
ಹ್ಞೂ
ನಮ್ಮ ತನು ಅಲ್ಲೇ ಇಲ್ಲಿ ವಿಡಿಯೋ ಮುಗ್ಸಾಕತ್ತೇನೆ ರೀ.
ಅದೇ ಕ್ಯಾಮ್ರಾ
ಟ್ರೈ ಮಾಡಿರಿ ಸ್ನೇಹಿತರೆ.
ಪೂರ್ತಿ ಹೆಂಗೆ ಇಡ್ಬೋದು?
ನೋಡಿರಿ, ಈಗ ನಾನು ಇದನ್ನು ಈ ಥರ ಮಾಡಿ ಎಲ್ಲೆಲ್ಲಿ ಇಟ್ಟಿರ್ತೇನೆ ರೀ.
ಹಂಗೆ
ಈಗ ತೇವಾಂಶ ಇರುತ್ತಲ್ಲ ರೀ, ತೇವಾಂಶ ಇರೋ ಜಾಗದಾಗ ಜಾಸ್ತಿ ಆಕ್ಕವ್ರಿ ಅಂತ ಹುಳಗಳು. ಅಂತಲ್ಲೇ ಇಲ್ಲಂದ್ರೆ ಇಲ್ಲಿ ಬಾಕ್ಸ್ಗಳು ಇಟ್ಟಿರ್ತಲ್ಲ, ಕಿರಾಣಿ ಇದನ್ನು ಹಾಕಿ ಎಲ್ಲ ದಿನಸಿ ಹಾಕಿ ಅಲ್ಲೊಂದು, ಇಲ್ಲಿ ಗ್ಯಾಸ್ ಹತ್ರ ಒಂದು, ಕಿಟಕಿ ಹತ್ರ ಒಂದು ಇಟ್ಟಿರ್ತೀನಿ ರೀ ನಾನು. ನೆಕ್ಸ್ಟ್ ಲಾಸ್ಟ್ ಟಿಪ್ ಸ್ನೇಹಿತರೆ, ಇದು ಬೆಲ್ಲ ಸಕ್ಕರೆ ಯಾವ್ದು ಆಯ್ತು ರೀ, ಇಂಥ ಸ್ವೀಟ್ ಬೆಲ್ಲ ಸಕ್ಕರೆ ಎರಡೂ ಅವಕ್ಕೆ ಇರುವೆ ಆಗ್ಬಾರ್ದಂದ್ರೆ ಈ ಥರ ಕ್ವಾಂಟಿಟಿ ಎಷ್ಟು ಇರುತ್ತೆ ನೋಡಿರಿ, ಬೆಲ್ಲ ಎಷ್ಟು ಇರುತ್ತೆ, ಬೆಲ್ಲ ಸಕ್ಕರೆ ಎಷ್ಟು ಅದ್ರ ಮೇಲೆ ಅಷ್ಟು ಲವಂಗ ಹಾಕಿ ಇಡಿರಿ, ಒಟ್ಟು ಇರುವೆ ಆಗೋದಿಲ್ಲ.
ಹ್ಞೂ ಹಂಗೆ.
ಬಾಯ್ ಬಾಯ್.